ಕಾರೊಳಗಿರುವ ಈ ಒಂದೇ ಒಂದು ಬಟನ್ ಒತ್ತಿದ್ರೆ ಸಾಕು, ನೇರವಾಗಿ ಅಲರ್ಟ್ ಸಿಗ್ನಲ್ ಈ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ಗೆ ಬಂದ್ಬಿಡುತ್ತೆ. ನೀವು ಎಲ್ಲಿ ಇದ್ದೀರಿ, ಯಾವ ಕಾರ್ನಲ್ಲಿದ್ದೀರಿ ಎಂಬ ಮಾಹಿತಿ ಈ ಕಮಾಂಡ್ ಸೆಂಟರ್ನ ಸ್ಕ್ರೀನ್ನಲ್ಲಿ ಡಿಸ್ಪ್ಲೇ ಆಗುತ್ತೆ. ಮುಂದಿನದ್ದು ಕ್ಷಣ ಮಾತ್ರದ ಕೆಲಸ.
ಸಾರ್ವಜನಿಕರು ಈ ಒಂದು ಕಾರಲ್ಲಿ ಕೂತಾಗ ಅಥವಾ ಪ್ಯಾಸಮ್ ಪಬ್ಲಿಕ್ ಸರ್ವಿಸ್ ವೆಹಿಕಲ್ ಕೂತಾಗ ಬಟನ್ಸ್ ಇರುತ್ತೆ. ಅವರಿಗೆ ಕೈಗೆ ಎಟ್ಕೋ ಒಂದು ಜಾಗದಲ್ಲೇ ಬಟನ್ ಇರುತ್ತೆ, ಒಂದು ರೆಡ್ ಬಟನ್ ಇರುತ್ತೆ. ಅದನ್ನು ಯಾರೋ ಯಾರೇ ಆಗಲಿ ಸುಮ್ಮನೆ ಹಿಂಗೆ ಒತ್ತಬಾರ್ದು. ಒಂದು ಎಮರ್ಜೆನ್ಸಿ ಇತ್ತು ಅಂದ ತಕ್ಷಣ ಅದನ್ನು ಒತ್ತಬೇಕು. ಒತ್ತೋದಾದ್ರೂ ಕೂಡ ಸುಮ್ಮನೆ ಹಿಂಗೆ ಒತ್ತಿ ಕೈ ಬಿಡೋದಲ್ಲ, ಅದನ್ನು ಒತ್ತಿ ಒಂದು ನಾ ಮೂರ್ನಾಲ್ಕು ನಾಲ್ಕು ಸೆಕೆಂಡ್ ಹಿಂಗೆ ಒತ್ತಿ ಹಿಡ್ಕೊಂಡ್ರೆ ಆ ಒಂದು ಸಿಗ್ನಲ್ಲು ಇಲ್ಲಿಗೆ ಅಲರ್ಟು ನಮಗೆ ನಮ್ಮ ಕಮಾಂಡ್ ಕಂಟ್ರೋಲ್ ಸೆಂಟ್ರಿಗೆ ಬರುತ್ತೆ. ತಕ್ಷಣವೇ ನಮ್ಮ command control centre twenty four bar seven work ಆಗ್ತದೆ. ಅಲ್ಲಿ ನಮ್ಮ ಏನು ಅಲ್ಲಿ ಜನ ಇರ್ತಾರೆ, ಅವರು ಅವ್ರಿಗೆ ಕಾಲ್ ಮಾಡ್ತಾರೆ, ಆ ಓನರಿಗೆ ಕಾಲ್ ಹೋಗುತ್ತೆ. ಓನರಿಗೆ ಕಾಲ್ ಮಾಡಿ ಕಾಲ್ ಮಾಡಿ ಏನಾಯಿತು ಏನು ಅಂತ ಕೇಳ್ತಾರೆ. ಅಕಸ್ಮಾತ್ ಅಂತ ಎಮರ್ಜೆನ್ಸಿ ಇದ್ದಲ್ಲಿ ಅದನ್ನು ನಾವು ಪೊಲೀಸ್ನವ್ರಿಗೆ ಇ ಆರ್ ಎಸ್ ಎಸ್ಗೆ ಎಮರ್ಜೆನ್ಸಿ ರೆಸ್ಪಾನ್ಸ್ ಸಪೋರ್ಟ್ ಸಿಸ್ಟಮ್ಗೆ ನಾವು ಅದನ್ನು ಪಾಸ್ ಆನ್ ಮಾಡ್ತೀವಿ. ಅವರು ಇನ್ ಟರ್ನ್ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಅದನ್ನು ಪಾಸ್ ಆನ್ ಮಾಡಿ ಇದೊಂದು ಏನೇ ಸಮಸ್ಯೆಗಳಿದ್ದರೂ ಅದನ್ನು ರಿಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಆಗ್ತದೆ.
ಎಸ್, ಇದು ಪ್ರಯಾಣಿಕರ ಸುರಕ್ಷತೆಗಾಗಿ ಬೆಂಗಳೂರಿನಲ್ಲಿ ರೂಪುಗೊಂಡಿರುವ command and control centre. Yellow board ಕಾರುಗಳಲ್ಲಿ ನೀವು ಬಾಡಿಗೆಗೆ ಎಲ್ಲೇ ಪ್ರಯಾಣ ಮಾಡ್ತಿದ್ದರೂ, ಯಾವುದೇ ಹೊತ್ತಲ್ಲಿ ಟ್ರಾವೆಲ್ ಮಾಡ್ತಿದ್ದರೂ, ಅಯ್ಯೋ ಇಷ್ಟೊತ್ತಿನಲ್ಲಿ ಯಾರಾದರೂ ಏನಾದರೂ ಮಾಡಿದ್ರೆ ಎಂಬ ಭಯ ಬೇಕಿಲ್ಲ. ಯಾಕಂದ್ರೆ ಕಾರ್ನೊಳಗಿರುವ ಈ ಕೆಂಪು ಬಣ್ಣದ ಬಟನ್ಗಳಿವೆಯಲ್ಲ, ಇವು ನಿಮ್ಮ ರಕ್ಷಣೆಯ ಜವಾಬ್ದಾರಿ ವಹಿಸಿವೆ.
ಹಲೋ
ಸರ್ ನಮಸ್ತೆ, ನಾವು ಆರ್ ಟಿ ಒ ಕಂಟ್ರೋಲ್ ರೂಮಿಂದ ಕರೆ ಮಾಡ್ತಿರೋದು.
ಹೇಳಿ ಮೇಡಮ್.
ಗಾಡಿ ನಂಬರ್ ನೈನ್ ಡಬಲ್ ಟೂ ಫೈವ್ ನಿಮ್ಮದೇ ಅಲ್ವಾ?
ಹೌದು madam.
Sir, panic button press ಆಗಿತ್ತಲ್ಲ, ಏನಾನ ಇಶ್ಯೂ ಇತ್ತಾ?
ಏನಿಲ್ಲ ಮೇಡಮ್, ಚೆಕ್ ಮಾಡೋಕ್ಕೋಸ್ಕರ ಮಾಡಿದ್ದು ಮೇಡಮ್.
ಏನಾನ ಎಮರ್ಜೆನ್ಸಿ ಇದ್ದರೆ ಮಾತ್ರ ಪ್ರೆಸ್ ಮಾಡಬೇಕು.
ಬೇಕು.
Okay madam, okay.
ಓಕೆನಾ? Okay, fine, thank.
ಎರಡು ಸಾವಿರದ ಹನ್ನೆರಡರಲ್ಲಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ನಿರ್ಭಯ ಪ್ರಕರಣದ ನಂತರ ಹೆಣ್ಣು ಮಕ್ಕಳ ಸುರಕ್ಷತೆಯ ಬಗ್ಗೆ ಇಡೀ ದೇಶದಲ್ಲಿ ಚರ್ಚೆಯಾಗಿತ್ತು. ಸುಪ್ರೀಂ ಕೋರ್ಟಿಂದ ಹಿಡಿದು ಕೇಂದ್ರ ಸರ್ಕಾರದವರೆಗೆ ಹೆಣ್ಣು ಮಕ್ಕಳ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡುವ ಕಡೆಗೆ ಗಮನಹರಿಸಲಾಗಿದೆ. ಇದರ ಭಾಗವಾಗಿಯೇ ಕೇಂದ್ರ ಸರ್ಕಾರದ ನಿರ್ಭಯ ಫಂಡ್ ಮೂಲಕ ದೇಶದ ಎಲ್ಲ ರಾಜ್ಯಗಳಲ್ಲಿ ಯೆಲ್ಲೋ ಬೋರ್ಡ್ ವಾಹನಗಳಲ್ಲಿ vehicle location tracking device and emergency button ಅಳವಡಿಕೆ ಕಡ್ಡಾಯ ಮಾಡಲಾಗಿದೆ. ಅದರಂತೆ ಕರ್ನಾಟಕ ರಾಜ್ಯದಲ್ಲಿ ಸಾರ್ವಜನಿಕ ಸೇವಾ ವಾಹನಗಳಲ್ಲಿ ಪ್ರಯಾಣಿಕರ ಸುರಕ್ಷತೆ, ಮುಖ್ಯವಾಗಿ ಮಹಿಳೆಯರ ಮತ್ತು ಮಕ್ಕಳ ಸುರಕ್ಷತೆಗಾಗಿ ನಿರ್ಭಯ ಯೋಜನೆಯಡಿ ಸಾರ್ವಜನಿಕ ಸೇವಾ ವಾಹನಗಳಲ್ಲಿ ಈ ಸುರಕ್ಷತಾ ಕ್ರಮಗಳನ್ನು ಜಾರಿಗೊಳಿಸಲಾಗಿದೆ.
ಈಗ ಒಬ್ಬಂಟಿಯಾಗಿ ಪ್ರಯಾಣಿಸುವ ವೇಳೆಯಲ್ಲೂ ನಿರ್ಭಯದಿಂದ ಪ್ರಯಾಣ ಮಾಡಲು ಸಾಧ್ಯವಾಗಿದೆ.
ಮಹಿಳಾ ಮತ್ತು ಮಕ್ಕಳ ಸುರಕ್ಷತೆ ಜೊತೆಗೆ ಆಲ್ ಪ್ಯಾಸೆಂಜರ್ಸ್ ಸುರಕ್ಷತೆ ಜೊತೆಗೆ ಆ ವೆಹಿಕಲ್ ಎಲ್ಲಿ ಹೋಗ್ತಾ ಇದೆ ಅನ್ನೋದನ್ನು ಇಲ್ಲಿ ನಮ್ಮ ಕಮಾಂಡ್ ಕಂಟ್ರೋಲ್ ಸೆಂಟ್ರಲ್ಲಿ ಕಂಡುಹಿಡಿಬೋದು. ಅಲ್ಲಿ ಏನಾದ್ರು ತೊಂದರೆ ಆದರೆ ಅಥವಾ ಆ ವೆಹಿಕಲ್ ಥೆಫ್ಟ್ ಆದರೆ ಅಥವಾ ರೋಡ್ ರೇಜ್ ಆದರೆ ಅಥವಾ ಏನಾದ್ರು ಪ್ಯಾಸೆಂಜರ್ಗಳಿಗೆ ತೊಂದರೆ ಆದರೆ ಇದು ಮಾಡ್ಬೋದು. ಮತ್ತು ಅದನ್ನು ನಾವು ರಿಸಾಲ್ವ್ ಮಾಡಲಿಕ್ಕೆ ಈಸಿ ಆಗುತ್ತೆ. ತದನಂತರ ಈ ಸ್ಟೇಜ್ ಕ್ಯಾರೇಜ್ಗಳು, ಪರ್ಮಿಟ್ಗಳು ಎಲ್ಲಿ ಪರ್ಮಿಟೆಡ್ ರೂಟಲ್ಲಿ ಹೋಗ್ತಾ ಇವೆಯೇ ಇಲ್ಲವೇ ಅನ್ನೋದನ್ನು ಕೂಡ ಎಲ್ಲ ಸ್ಟೇಜ್ ಕ್ಯಾರೇಜ್ಗಳು ನಮ್ಮ ವಿ ಎಲ್ ಟಿ ಡಿ ಅಳವಡಿಸಿದ ನಂತರ ಅದನ್ನು ನಾವು ಆ ಡೇಟಾನ ಕಲೆಕ್ಟ್ ಮಾಡಿಕೊಂಡು ಅವುಗಳು ಅವುಗಳ ರೂಟನ್ನು ಕೂಡ ನಾವು ಇಲ್ಲಿಂದನೇ ನೋಡ್ಬಿಟ್ಟು ಅಕಸ್ಮಾತ್ ಇದರಲ್ಲಿ ಏನಾದ್ರು ವೈಲೇಷನ್ಸ್ ಇದ್ದರೆ ನಾವು ಅದಕ್ಕೆ ನೋಟಿಸ್ ತಯಾರು ಮಾಡಿ ಕೊಡೋ ಒಂದು ಕಾರ್ಯಕ್ರಮ ಆಗ್ತದೆ. ಅದು ಮುಂದಿನ ದಿನಗಳಲ್ಲಿ ಆಗಬೇಕಾಗಿದೆ. ಎಲ್ಲ ವೆಹಿಕಲ್ಸು ಅದು ಫಿಟ್ ಆದಮೇಲೆ ಆ ಒಂದು ಕೆಲಸ ಶುರು ಆಗ್ತದೆ.
ಹೊಸದಾಗಿ ರಿಜಿಸ್ಟರ್ ಆಗೋ ಯೆಲ್ಲೋ ಬೋರ್ಡ್ ವಾಹನಗಳು ಹಾಗೂ ಎಫ್ಸಿಗೆ ಹೋಗುವ ವಾಹನಗಳಿಗೆ ಲೊಕೇಶನ್ ಟ್ರ್ಯಾಕಿಂಗ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಕೆ ಕಡ್ಡಾಯ ಮಾಡಲಾಗಿದೆ. ಒಂದು ವೇಳೆ ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಮತ್ತು ತುರ್ತು ಪ್ಯಾನಿಕ್ ಬಟನ್ ಅಳವಡಿಕೆ ಮಾಡಿಲ್ಲ ಅಂದ್ರೆ ಆ ವಾಹನಕ್ಕೆ ಫಿಟ್ನೆಸ್ ಸರ್ಟಿಫಿಕೇಟ್ ಸಿಗೋದಿಲ್ಲ.
ಜೂನಿಂದ ಇಲ್ಲಿವರೆಗೆ ಇಲ್ಲಿವರೆಗೆ ಸುಮಾರು ಒಂದು ಲಕ್ಷದ ಹದಿನೇಳು ಸಾವಿರಕ್ಕೂ ಹೆಚ್ಚು ಪಿ ಎಸ್ ವಿಗಳಿಗೆ, ಪಬ್ಲಿಕ್ ಸರ್ವಿಸ್ ವೆಹಿಕಲ್ಗಳಿಗೆ ಈ ಒಂದು ವಿ ಎಲ್ ಟಿ ಡಿ ಸಾಧನವನ್ನು ಅಳವಡಿಸಲಾಗಿದೆ. ಇದನ್ನು ಅರ್ಹತಾ ಪತ್ರ ನವೀಕರಿಸಲಿಕ್ಕೆ ನಮ್ಮ ಆರ್ ಟಿ ಒ ಕಚೇರಿಗೆ ಬಂದಾಗ ಕಡ್ಡಾಯವಾಗಿ ಅವರು ಅದನ್ನು ಹಾಕ್ಕೊಂಡು ಬಂದ ನಂತರನೇ ಅದು ನವೀಕರಿಸಲಾಗ್ತಾ ಇದೆ. ಇಲ್ಲಿವರೆಗೂ ಅಷ್ಟಾಗಿದೆ ಅಂತ ಹೇಳಿದರೆ ಒಂದು ಲಕ್ಷದ ಹದಿನೇಳು ಸಾವಿರದವರೆಗೂ ಅದು ಫಿಟ್ ಆಗಿದೆ. ಸುಮಾರು ಆರು ಲಕ್ಷ ವೆಹಿಕಲ್ಗೂ ಇನ್ನೂ ಫಿಟ್ ಆಗಬೇಕು. ಅದು ಆದಷ್ಟು ಬೇಗ ಅಂದರೆ ಇನ್ನೊಂದು ಒಂದೂವರೆ ವರ್ಷದಲ್ಲಿ ಈ ಒಂದು ಕಾರ್ಯ ಮುಗಿಯುತ್ತೆ ಅಂತ ಅನಿಸುತ್ತೆ.
ಪ್ಯಾನಿಕ್ ಬಟನ್ ಅನ್ನ ವಾಹನಗಳ ಆಸನಗಳ ಸಂಖ್ಯೆಗೆ ಅನುಗುಣವಾಗಿ ಅಳವಡಿಕೆ ಮಾಡಲಾಗುತ್ತೆ. ಐದು ಸೀಟ್ಗಳನ್ನು ಹೊಂದಿರುವ ಕಾರ್ನಲ್ಲಿ ಕನಿಷ್ಠ ಮೂರು ಪ್ಯಾನಿಕ್ ಬಟನ್ಗಳು ಇರಬೇಕು. ಹಾಗೆ ಇಪ್ಪತ್ತೊಂದು ಸೀಟ್ಗಳನ್ನು ಹೊಂದಿರುವ ಪ್ಯಾಸೆಂಜರ್ ಬಸ್ನಲ್ಲಿ ಏಳು ಬಟನ್ಗಳು ಇರಬೇಕು. ಇದು ನಮ್ಮ ಬೆಂಗಳೂರಿನಲ್ಲಿರುವ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್. ಇಲ್ಲಿಂದಲೇ ರಾಜ್ಯದಲ್ಲಿರುವ ಯೆಲ್ಲೋ ಬೋರ್ಡ್ ವಾಹನಗಳ ಮೇಲೆ ಹದ್ದಿನ ಕಣ್ಣನ್ನ ಇಡಲಾಗುತ್ತೆ. ಯಾರಾದ್ರೂ ಕಾರಿನಲ್ಲಿ ಪ್ಯಾನಿಕ್ ಬಟನ್ ಒತ್ತಿದ್ರೆ ಕೂಡಲೇ ಇವರಿಗೆ ಆ ಕಾರಿನ ಸಂಪೂರ್ಣ ಮಾಹಿತಿ ಬರುತ್ತೆ. ಕಾರ್ ನಂಬರ್ ಯಾವುದು, ಕಾರು ಯಾರ ಹೆಸರಲ್ಲಿದೆ, ಕಾರು ಎಲ್ಲಿದೆ, ಮಾಲೀಕರ ಮೊಬೈಲ್ ನಂಬರ್ ಮತ್ತು I M E I number ಏನು, ಕಾರು ಎಷ್ಟು ಸ್ಪೀಡ್ನಲ್ಲಿದೆ, ಚಲಿಸುತ್ತಿದ್ಯಾ, ನಿಂತಿದ್ಯಾ, ಎಷ್ಟೊತ್ತಿಗೆ ಪ್ಯಾನಿಕ್ ಬಟನ್ ಒತ್ತಿದ್ರು ಅನ್ನೋ ಪಿನ್ ಟು ಪಿನ್ ಮಾಹಿತಿ ಇಲ್ಲಿನ ಸಿಬ್ಬಂದಿಗೆ ಸಿಗುತ್ತೆ.
ಪ್ಯಾನಿಕ್ ಬಟನ್ ಅಲರ್ಟ್ ಬಂದ ಕೂಡಲೇ ಕಮಾಂಡ್ ಸೆಂಟರ್ನಿಂದ ವಾಹನಕ್ಕೆ ಯಾರ ಫೋನ್ ನಂಬರ್ ರಿಜಿಸ್ಟರ್ ಆಗಿರುತ್ತೋ ಅವರಿಗೆ ಕಾಲ್ ಮಾಡಲಾಗುತ್ತೆ. ಯಾಕಾಗಿ ಪ್ಯಾನಿಕ್ ಬಟನ್ ಒತ್ತಿದ್ರಿ? ನಿಮ್ಮ ಜೊತೆ ಇರೋ ಕಸ್ಟಮರ್ಗೆ ಏನಾದರೂ ತೊಂದರೆ ಆಗಿದ್ಯಾ? ಎಲ್ಲಿ ಏನ್ ಸಮಸ್ಯೆ ಆಗಿದೆ ಅನ್ನೋ ಮಾಹಿತಿಯನ್ನ ತಕ್ಷಣ ಪಡೆಯಲಾಗುತ್ತೆ.
ಇದು ಬಂದು ನಮ್ಮ landing page V L T ಎಸ್ದು. So this case is done on behalf of Nirbhaya scheme. And ಇಲ್ಲೇನು ನೋಡ್ತಾ ಇದ್ದೀವಿ, ಇದು ನಮ್ಮ ಲ್ಯಾಂಡಿಂಗ್ ಪೇಜಸ್ಸು ಬೆಂಗಳೂರಲ್ಲಿ, ಓವರಾಲ್ ಕರ್ನಾಟಕ ಅದು. ಸೊ ಎಲ್ಲೆಲ್ಲಿ ಎಷ್ಟೆಷ್ಟು ಇನ್ಸ್ಟಾಲೇಷನ್ಸ್ ಆಗಿದೆ ಅಂತ ಇಲ್ಲಿ ನೀವು ನೋಡ್ಬೋದು, ಯಾವ್ಯಾವ ಏರಿಯಾನಲ್ಲಿ, ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಇನ್ಸ್ಟಾಲೇಷನ್ಸ್ ಆಗಿದೆ ಅಂತ. ಸೊ ನಮಗೆ ದಿನಕ್ಕೆ eight hundred to eight fifty calls calls ತಗೋತೀವಿ ನಾವು, ಅಟೆಂಡ್ ಮಾಡ್ತೀವಿ. ಇಲ್ಲಿವರೆಗೂ ಒನ್ ಇಯರಲ್ಲಿ ಏಯ್ಟೀನ್ ಕೇಸಸ್ನ ಹ್ಯಾಂಡಲ್ ಮಾಡಿದ್ದೀವಿ, ಸಾಲ್ವ್ ಮಾಡಿದ್ದೀವಿ ನಾವು. ಸೊ ಇಲ್ಲಿ ನಮಗೆ ಎಮರ್ಜೆನ್ಸಿ ಅಲರ್ಟ್ಸ್ ಅಂತ ಪಾಪಪ್ ಆಗ್ತಾ ಇರುತ್ತೆ. ಸೊ ನಾವು ಇದರಲ್ಲಿ ನೋಡಿಕೊಂಡು, ಅವರು ಇಲ್ಲಿ ಓಪನ್ ಮಾಡಿದ ತಕ್ಷಣ page, vehicle number, owner phone number, I M E, vehicle I M E number ಪ್ರತಿಯೊಂದು ಇರುತ್ತೆ. ಸೊ ಇಲ್ಲಿ ವೆಹಿಕಲ್ ಕ್ಯಾಟಗರಿ ಕೂಡ ಇರುತ್ತೆ, ಎಜುಕೇಷನ್ ಇನ್ಸ್ಟಿಟ್ಯೂಟ್ ಬಸ್ ಆಗಿರಲಿ ಅಥವಾ ಇಲ್ಲ location, last updated location, speed, ಆಮೇಲೆ ಎಮರ್ಜೆನ್ಸಿ ಯಾವಾಗ ಆನ್ ಆಗಿದೆ, ಎಷ್ಟೊತ್ತಿಗೆ ಯಾವಾಗ ಆಫ್ ಆಗಿದೆ, ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ತೋರಿಸುತ್ತೆ.
ಒಂದು ವೇಳೆ ವಾಹನ ಅಪಘಾತವಾಗಿದ್ರೆ ಅಥವಾ ಕಸ್ಟಮರ್ಸ್ಗೆ ಡ್ರೈವರ್ ಕಿರುಕುಳ ಕೊಟ್ರೆ ಇಲ್ಲಿನ ಸಿಬ್ಬಂದಿ ಆ ಮಾಹಿತಿಯನ್ನು ಹತ್ತಿರದ ಪೊಲೀಸ್ ಠಾಣೆಗೆ ತಿಳಿಸುತ್ತಾರೆ. ನಿಮಗೆ ಗೊತ್ತಿರಲಿ, ನೀವು ಪ್ಯಾನಿಕ್ ಬಟನ್ ಒತ್ತಿದ ತಕ್ಷಣ ಪೊಲೀಸ್ ಠಾಣೆಗೆ ಮಾಹಿತಿ ಹೋಗೋದಿಲ್ಲ. ಬದಲಿಗೆ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ಗೆ ಕಾಲ್ ಬಂದು ಇಲ್ಲಿಂದ ಪರಿಸ್ಥಿತಿಗೆ ಅನುಗುಣವಾಗಿ ಪೊಲೀಸರಿಗೆ ಮಾಹಿತಿ ಹೋಗುತ್ತದೆ. ಹೊಸದಾಗಿ ಪ್ಯಾನಿಕ್ ಬಟನ್ ಅಳವಡಿಸಿರೋದ್ರಿಂದ ಸದ್ಯ ಹೆಚ್ಚಾಗಿ ಸ್ಕೂಲ್ ವಾಹನಗಳಲ್ಲಿರುವ ಮಕ್ಕಳು ಈ ಪ್ಯಾನಿಕ್ ಬಟನ್ ಒತ್ತುತ್ತಿರುತ್ತಾರೆ. ಹಾಗಿದ್ದರೂ ಕಮಾಂಡ್ ಸೆಂಟರ್ನಿಂದ ಕಾಲ್ ಮಾಡಿ ವಿಚಾರಿಸಲಾಗುತ್ತಿದೆ. ಎಮರ್ಜೆನ್ಸಿ ಏನಾದರೂ ಇದ್ದಾಗ ಮಾತ್ರ ಪ್ಯಾನಿಕ್ ಬಟನ್ ಒತ್ತಬೇಕು ಅಂತ ನಿಧಾನವಾಗಿ ಹೇಳುತ್ತಾರೆ. ನಿಜಕ್ಕೂ ಗ್ರಾಹಕರ ಜೊತೆಗೆ ಚಾಲಕರಿಗೂ ಇದರಿಂದ ಉಪಯೋಗವಾಗ್ತಿದೆ.
ಇಲ್ಲಿ ಪ್ಯಾನಿಕ್ ಬಟನ್ ಹಾಕಿದ್ದಾರೆ. ಕಸ್ಟಮರ್ ಇದರಿಂದ ಒಳ್ಳೆಯದು, ನಮಗೂ ಒಳ್ಳೆಯದು. ಇದರಲ್ಲಿ ಏನಾದರೂ ಆಕ್ಸಿಡೆಂಟ್ ಆದ್ರೂ ಇಮಿಡಿಯೇಟ್ಲಿ ಇದು ಪ್ರೆಸ್ ಮಾಡಿದ್ರೆ ಕಂಟ್ರೋಲ್ ಹೋಗುತ್ತೆ. ಎರಡು ನಿಮಿಷದಲ್ಲಿ ಫೋನ್ ಬರುತ್ತೆ, ಏನಾಯಿತು ಎಲ್ಲ ಅಂತ ಕೇಳ್ತಾರೆ.
Vehicle location tracking devices and emergency ಬಟನ್ಗೆ ನಿರ್ದಿಷ್ಟಪಡಿಸಿದ ದರಗಳನ್ನು ಮಾತ್ರ ಪಡೆಯಬೇಕು. ಅನುಮೋದಿತ ಕಂಪನಿಗಳು ಹೆಚ್ಚಿನ ದರಗಳನ್ನು ಪಡೆಯುತ್ತಿವೆ ಎಂದು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಮತ್ತು ಮಾನ್ಯ ಕರ್ನಾಟಕ ಹೈಕೋರ್ಟ್ ನಿರ್ದೇಶನದ ಮೇರೆಗೆ ಸಾರಿಗೆ ಮತ್ತು ರಸ್ತೆ ಸುರಕ್ಷತಾ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಲಾಯಿತು. ದರ ಸಂಧಾನ ಸಭೆಯಲ್ಲಿ ಸಾರಿಗೆ ಇಲಾಖೆಯಿಂದ ಅನುಮೋದನೆ ಪಡೆದ ಹನ್ನೆರಡು ತಯಾರಿಕಾ ಕಂಪನಿಗಳಿಗೆ vehicle location tracking devices and emergency button ಅಳವಡಿಕೆಗೆ ದರ ನಿಗದಿ ಮಾಡಲಾಗಿದೆ. ಆ ದರ ಈ ಕೆಳಗಿನಂತಿವೆ.
ಒಂದು ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಡಿವೈಸ್ ಬೆಲೆ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿಗಳನ್ನು ಫಿಕ್ಸ್ ಮಾಡಲಾಗಿದೆ. ಇದಕ್ಕಿಂತ ಹೆಚ್ಚಿಗೆ ಹಣ ಪಡೆಯೋ ಹಾಗಿಲ್ಲ. ಹಾಗೆಯೇ ಒಂದು ಎಮರ್ಜೆನ್ಸಿ ಪ್ಯಾನಿಕ್ ಬಟನ್ ಬೆಲೆ ಮುನ್ನೂರ ಇಪ್ಪತ್ತೈದು ರೂಪಾಯಿ. ಇದರ ಜೊತೆಗೆ ಒಂದು ವರ್ಷದ ಮೇಂಟೆನೆನ್ಸ್ ಚಾರ್ಜ್ ಒಂದು ಸಾವಿರದ ಎಂಟುನೂರು ರೂಪಾಯಿಗಳನ್ನು ಕೋರ್ಟ್ ಆದೇಶದ ಮೇರೆಗೆ ಫಿಕ್ಸ್ ಮಾಡಲಾಗಿದೆ. ಇದಕ್ಕಿಂತ ಹೆಚ್ಚಿಗೆ ಹಣ ವಾಹನ ಮಾಲೀಕರ ಬಳಿ ವಸೂಲಿ ಮಾಡೋ ಹಾಗಿಲ್ಲ. ಹಾಗೇನಾದರೂ ವಸೂಲಿ ಮಾಡಿದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ.
ಮಾನ್ಯ ಕರ್ನಾಟಕದ ಹೈಕೋರ್ಟ್ ಹೈಕೋರ್ಟಿನ ಆರ್ಡರ್ ಮೇಲೆ ನಾವು ಎಲ್ಲ ಎಂಪ್ಯಾನಲ್ಡ್ ವೆಂಡರ್ಸ್ಗೆ, ಹನ್ನೆರಡು ಜನ ಎಂಪ್ಯಾನಲ್ಡ್ ವೆಂಡರ್ಸ್ಗೂ ಕೂಡ ನಾವು V L T D prices ಬಗ್ಗೆ ಒಂದು ನೆಗೋ ನೆಗೋಷಿಯೇಟೆಡ್ ಪ್ರೈಸಸ್ ಬಗ್ಗೆ ಒಂದು ನೆಗೋಷಿಯೇಷನ್ ಮಾಡಬೇಕು ಅಂತೇಳಿ ಸಾರಿಗೆ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಆ ಒಂದು ಸಭೆ ನಡೀತು. ಆ ಸಭೆಯಲ್ಲಿ ಈಗ ನಾವು ಆಲ್ರೆಡಿ ಫಿ ಫಿಕ್ಸ್ ಮಾಡಿರೋದು ಈಗ ಒಂದು ಬಟನ್ಗೆ ಮುನ್ನೂರ ಐವತ್ತು ರೂಪಾಯಿ ಅವ್ರ ನೆಗೋಸಿಯೇಷನ್ಗೆ. ಮೊದಲೆಲ್ಲ ಐನೂರು ಆ ಥರ ಮಾರ್ತಾಯಿದ್ರು ಅಂತ ಗೊತ್ತಾಗಿತ್ತು. ಈಗ ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಇಪ್ಪತ್ತೈದು ರೂಪಾಯಿ ಮುನ್ನೂರ ಇಪ್ಪತ್ತೈದು ರೂಪಾಯಿ ಫಿಕ್ಸ್ ಮಾಡಿಕೊಂಡು ನಾವು ಅದನ್ನು ಅವ್ರು ಫಿಕ್ಸ್ ಮಾಡಿದ್ದನ್ನು ಕೋರ್ಟಿಗೆ ಕೊಟ್ಟಾಗ ಕೋರ್ಟಲ್ಲಿ ಯಾರು ಅರ್ಜಿ ಹಾಕಿದ್ರು ಅವರು ಕೂಡ ಒಪ್ಕೊಂಡ್ರು, ಜೊತೆಗೆ ಕೋರ್ಟು ಕೂಡ ಒಪ್ಕೊಂಡು ಆ ಒಂದು ಪ್ರೈಸಸ್ಸು ಈಗ ನಡೀತಾ ಇದೆ. ಅದ್ರ ಮೇಲೆ ಏನಾದ್ರು ಕಂಪ್ಲೇಂಟ್ಸ್ ಬಂದರೆ, ದೂರುಗಳು ಬಂದರೆ, ಜಾಸ್ತಿ ಮಾಡಿದ್ರು, ಕಸ್ಟಮರ್ಗೆ ಇಷ್ಟು ಕಟ್ಟಿದ್ರು, ಜಿ ಎಸ್ ಟಿ ಬಿಲ್ ಕೊಟ್ಟಿಲ್ಲ ಅನ್ನೋ ಒಂದು ಏನಾದ್ರು ಒಂದು ದೂರುಗಳು ಬಂದಲ್ಲಿ ಖಂಡಿತ ಇಲಾಖೆಯಿಂದ ಆ ಒಂದು ನಾವೊಂದು ಕ್ರಮ ಕೈಗೊಳ್ತೀವಿ.
ನಿರ್ಭಯಾ ಕೇಸ್ ನಂತರ ಜಾರಿಗೆ ಬಂದ ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಮತ್ತು ತುರ್ತು ಪ್ಯಾನಿಕ್ ಬಟನ್ ಅಳವಡಿಕೆಯಿಂದ ಪ್ರಯಾಣಿಕರು ಈಗ ನಿಶ್ಚಿಂತೆಯಿಂದ ಕ್ಯಾಬ್ಗಳಲ್ಲೂ ಓಡಾಡಬಹುದು. ನಿಮಗೇನಾದರೂ ಕಿರಿಕಿರಿ ಆದರೆ ಮಾತ್ರ ಪ್ಯಾನಿಕ್ ಬಟನ್ ಒತ್ತಿ. ಸುಖ ಸುಮ್ಮನೆ ಪ್ಯಾನಿಕ್ ಬಟನ್ ಒತ್ತಲು ಹೋಗಬೇಡಿ. ಯಾಕಂದ್ರೆ ಅದೇ ಸಂದರ್ಭದಲ್ಲಿ ಬೇರಿನ್ನೆಲ್ಲೋ ಬೇರೆ ಯಾರಿಗೋ ನಿಜಕ್ಕೂ ತೊಂದರೆ ಆಗ್ತಿರಬಹುದು. ಅವರ ಸುರಕ್ಷತೆಗೆ ಧಾವಿಸಬೇಕು ಅಂದ್ರೆ ಸಮಯ ಅಮೂಲ್ಯ. ಹಾಗಾಗಿಯೇ ಈ ಪ್ಯಾನಿಕ್ ಬಟನ್ ಅನ್ನು ಜವಾಬ್ದಾರಿಯುತವಾಗಿ ಬಳಸಬೇಕಿದೆ.